ಇವಳು ಹೋದ್ಲು. ಲೇ, ನಮ್ಮ ರೋಡ್ ಕ್ರಾಸ್ ಮಾಡು. ಅಯ್ಯ, ನೀನು ಯಾವಳೆ ಇವಳು? ಕುಯ್ಯ ಕುಯ್ಯ ಅನ್ನವಿಲ್ಲ ಬಾ.
ಅಷ್ಟೇನಾ?
ಅಷ್ಟೇ, ಜಾತ್ರೆ ಜನ ನೋಡಕ್ಕೆ ಬರ್ಬೇಕು ನಾವು ಅಷ್ಟೇ. ಗಂಟೆ ಜಾತ್ರೆ ನಡೀತೈತೆ, ಬನ್ರಪ್ಪ ಯಾರೆಲ್ಲ ಬಂದು ನೋಡ್ಬೇಕು ಅಂತಿದ್ದೀರಿ.
ಏನದು?
ನಾವು ನಾಳೆ ಬರ್ತೀವಿ.
ಏನದು?
ಅದು ಎಳ್ಳು ಬತ್ತಿ, ದೇವರಿಗೆ ಪೂಜೆ ಮಾಡಕ್ಕೆ. ಎಲ್ಲಿ ಹೋಯ್ತು ಪಟಾಕಿ? ಲೇ, ನಮ್ಮ ರೋಡ್ ಕ್ರಾಸ್ ಮಾಡು. ಅಯ್ಯ, ನೀನು ಯಾವಳೆ ಇವಳು? ಪಟಾಕಿ ಹೊಡಿತವ್ರೆ.
ಅಲ್ಲೈತೆ ಪಿಪಿ, ಅಲ್ಲೈತೆ ಪಿಪಿ, ಬಾ ನೋಡ್ಕೊಂಡ್ ಬರೋಣ.
ಏನ್ ಪಿಪಿ? ಇವಳಿಗೆ ಒಳ್ಳೆ ಪಿಪಿ ಪಿಪಿ ಪಿ ಎಲ್ಲೈತಮ್ಮ? ಕಡಿಮೆ ಇದ್ರೆ ಕೊಡಿಸ್ತೀನಿ ಅಷ್ಟೇ. ಇಲ್ಲ ಯಾವ ಇಲ್ಲ ಪಿಪಿಗಳು ಬಾ. ಕುಯ್ಯ ಕುಯ್ಯ ಅನ್ನವಿಲ್ಲ ಬಾ.
ಅಯ್ಯೋ, ಮತ್ತೆ ಎಲ್ಲಪ್ಪ ನೋಡ್ದೆ ಅದು?
ಕುಯ್ಯ ಕುಯ್ಯ ಇನ್ನ ವೆಲ್ ತಗೊಳ್ಳೋಣ. ಮುಂದೆ ಸಿಕ್ಕಿದ್ರೆ ತಗೊಳ್ಳೋಣ, ಇಲ್ಲ ನಾಳೆ ಬಂದು ತಗೊಳ್ಳೋಣ. ಏನ್ ಜನ ಜಾಸ್ತಿ ಆಗ್ತಾರಲ್ಲ ಈಗ. ಅಯ್ಯಪ್ಪ,
ಅದೆಲ್ಲ
ಮನೆಗೆ ಹೋಗೋ ಟೈಮ್ ಅಂತಲ್ಲ. ಅಯ್ಯೋ, ಇಲ್ಲೇನಾದ್ರೂ ಇದೆಯಾ? ಇದೆಲ್ಲ ಬರೀ ಸ್ಟೇಷನ್ ಎಲ್ಲ ಕುಯ್ಯ ಕುಯ್ಯ ಪಿಪಿಗಳು ಇವ್ರು ಎಲ್ಲೇ ತಗೋತಾರೆ.
ಗೊತ್ತಿಲ್ಲ.
ಇವಳು ಹೋದ್ಲು. ಏ, ಕುಯ್ಯ ಕುಯ್ಯ ಪಿಪಿಗಳು ಸಿಗ್ತಾ ಇಲ್ಲ.
ತಡಿ, ಸಿಗುತ್ತೆ.
ನಮ್ ರೋಡ್ ಬಂತು ಕಣೆ.
ಒಂದು ಇಯರ್ಫೋನ್ ಅಥವಾ ಚಾರ್ಜಿಂಗ್ ಕೇಬಲ್ ಉಚಿತವಾಗಿ ಪಡೆಯಿರಿ. Free free.
ಇಲ್ಲೆಲ್ಲ ಸಿಗಲ್ಲವ.
100 ರೂಪಾಯಿ ಹಾಕಿಸಿ ಒಂದು ಇಯರ್ಫೋನ್ ಅಥವಾ ಚಾರ್ಜಿಂಗ್ ಕೇಬಲ್ ಉಚಿತವಾಗಿ ಪಡೆಯಿರಿ. Free free free.
Bagalagunte ಜಾತ್ರೆ ಇನ್ನು ಆಲ್ರೆಡಿ 10 ಗಂಟೆ, ಇನ್ನೂ ಜನ ಜನ ಇದ್ದಾರೆ. ಅಲ್ಲಿ ಟೆಂಪಲ್ ಹತ್ರ ಅಂತೂ ಹೋಗಿ ಫೋಟೋ ತಗೊಳಕ್ಕೆ ಆಗ್ತಾ ಇಲ್ಲ. ಕೈ ಚಾಚಿ ಫೋಟೋ ತಗೊಳಕ್ಕೆ ಆಗ್ತಾ ಇಲ್ಲ. ಈಗ ನಾವು ಗಾಡಿ ನಿಲ್ಸಿದ್ ಯಾವ ಜಾಗನೇ? ಯಾವುದು? ಇಲ್ಲಿ ಒಳಗಡೆ ತಂದಿಲ್ಲ, ದೂರದಲ್ಲಿ ನಿಲ್ಸ್ ಬಂದಿದ್ದೀನಿ ಗಾಡಿನ.
ಆಚೆ ಬಂದಾಗ ನನಗೆ ನೀರ್ ಬೇಕು ಅನ್ಸುತ್ತೆ.
ಹೌದು, ಹಾಂ, ಈಗ ಇಲ್ಲಿ.
ಅಷ್ಟೇನಾ?
ಅಷ್ಟೇನಾ?
ಅಷ್ಟೇ, ಜಾತ್ರೆ ಜನ ನೋಡಕ್ಕೆ ಬರ್ಬೇಕು ನಾವು ಅಷ್ಟೇ. ಗಂಟೆ ಜಾತ್ರೆ ನಡೀತೈತೆ, ಬನ್ರಪ್ಪ ಯಾರೆಲ್ಲ ಬಂದು ನೋಡ್ಬೇಕು ಅಂತಿದ್ದೀರಾ. ಡೇ 1 ಇವತ್ತು, ಇನ್ನು 3 ದಿನ ಇರುತ್ತೆ, ನಾಳೆ ನಾಡಿದ್ದು. ಬೇಗ ಬೇಗ ಬನ್ನಿ. ಬಂದರೆ ಈ ಟೈಮ್ ಮೇಲೆ ಬನ್ನಿ, 9:30 10 ಗಂಟೆ ಮೇಲೆ ತುಂಬ ಕಡಿಮೆ ಇರ್ತದೆ ಜನ. ಇಲ್ಲಾಂದರೆ ಸಿಕ್ಕಾಪಟ್ಟೆ ಜನ, ಕಾಲಿಡೋಕೆ ಜಾಗ ಇರಲ್ಲ, ಕಾಲ್ಗಿಲ್ದು ಹೋಗ್ಬಿಟ್ರೆ ಆಮೇಲೆ ಕಷ್ಟ.
ಚಪ್ಪಲಿ ಕೊಡ್ಸು.
ಹಾಂ, ನಿನ್ನ
ಚಪ್ಪಲಿ.
ತಾತ ಜಾಗ ಬಿಡು ತಾತ.
ಅಯ್ಯೋ, ಯಾಕಮ್ಮ ಹಿಂಗೆ ಎಳ್ಕೊಂಡು ಹೋಯ್ತಿದ್ಯಾ ನನ್ನ?
ಇಲ್ಲ ಅಲ್ಲೇ ಕಂಬ ನಿಲ್ಸಿರಂಗೆ ಅವರೇ ಮೇ ಬಿ. ಇಲ್ಲಿ ಜಾಗನೇ ಇಲ್ಲ ಹೋಗಕ್ಕೆ. ಇರು ಇರು, ನಮ್ಮ ಬಾಯ್ಸ್ ಸ್ವೀಟ್ ಕಾರ್ನ್ ತಿಂತವ್ರು. ಹಾಂ, ಕಂಬ ನಿಲ್ಸಿದಾರೆ ಆಲ್ರೆಡಿ.
ಎಲ್ಲಿ?
ಅಲ್ಲಿ ನಿಲ್ಸವ್ರು ನೋಡಿ.
ನಾಯಿಗಳು ಎಲ್ಲ ಕಚ್ಚಕ್ಕೆ ಬರ್ತಾವಲ್ಲ.
ಕೊಚ್ಚೋಕೆ ಬರೋದಿಲ್ಲ, ಅವು ಪಾಡಿಗೆ ಹೋಯ್ತಾವೆ. ಹಾಗಾಗಿ
ಇದನ್ನ ತಾನೇ ಅಲ್ಲಿ ನೋಡಿದ್ದು ಇನ್ಸ್ಟಾಗ್ರಾಮ್.
ಪರ್ಸು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಅವ್ರ ಜೊತೆ ಈ ಥರ ಮಾತಾಡ್ಬೇಕಾದ್ರೆ ಒಂಥರ ಖುಷಿ ಕೂಡ ಆಗುತ್ತೆ. ಸೊ ಇಲ್ಲೇ ಇರೋ ಅನಿಸುತ್ತೆ. ಏನು ಮಾಡ್ತಾ ಇದೀಯಾ? ಸುಮ್ಮನೆ ನೋಡ್ತಾ ಇರೋದಾ?
ಬ್ಯಾಂಗ್ಳೂರ್ ಚೆನ್ನಾಗಿ ಹೇರ್ಪನ್ ಚೆನ್ನಾಗಿದೆ ಅಲ್ಲ, ಬಟ್ ಬೇಗ ಗಲೀಜಾಗುತ್ತೆ.
ಅಮ್ಮ ಬಾ ತಾಯಿ, ಬಾ ಬಾ ಬಾ, ಫಸ್ಟ್ ಟೈಮ್ ಅಲ್ಲಿ ಹೋಗೋಣ ಬಾ, ಅಲ್ಲಿ ಹೋಗೋಣ ಬಾ. ಎಲ್ಲ ಜಾತ್ರೆಗೆ ಕರ್ಕೊಬರೋಕೆ ಇವಳಿಗೆ ಕಷ್ಟ ನನಗೆ. ಎಲ್ಲ ಅಂಗಡಿ ಕಡೆನೇ ಹೋಗೋದೇ ಆಗುತ್ತೆ. ನಾಳೆ ಕರ್ಕೊಂಬರಲ್ಲ, ನಾಳೆ ಅಕ್ಕನ ಕರ್ಕೊಂಬರ್ತೀನಿ. ಹಾಂ
ಬ್ಯಾಗ್ ನೋಡಿ ಎಷ್ಟು ಚೆನ್ನಾಗಿದೆ.
ಹಾಂ, ಹೌದೌದು. ನಾನು ಮಾತಾಡೋದು ಕೇಳಿಸೈತೆ ಹೆಂಗೋ ಗೊತ್ತಿಲ್ಲ.
ಜೋರಾಗಿ ಮಾತಾಡು.
ಇನ್ನೂ ಜೋರು ಎಲ್ಲಿಂದ ಮಾತಾಡೋದು? ಏನೋ ಬರ್ತಾ ಇದ್ ಗಾಡಿ.
ಇಲ್ಲಿ ಕಬ್ಬನ್ ಪಾರ್ಕಿಗೆ ಕರ್ಕೊಂಡು ಅದು ಆ ಡ್ರ್ಯಾಗನ್ ಧನುಷ್ ಹಿಂಗ್ ಬೇಕು. ನೆಕ್ಸ್ಟ್ ಜಾಯಿಂಟ್ will ಇರ್ಲಿಲ್ಲ ಅಲ್ಲಿ.
ಏನೇನು ಆಡುವೆ
ಒಂದೊಂದು ಗೇಮು ಮಾ please.
ಎಂಥದೂ ಇಲ್ಲ. No no no, just simply watching. Okay. ಡಿಶ್ಕ್ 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 ಎಷ್ಟು ಬೇಕಾದ್ರು ವಿಡಿಯೋ ಫೋಟೋ ತಗೋ. ಅಟ್ಟಾಡಕ್ ಮಾತ್ರ ಬಿಡಲ್ಲ. ಜನ ತುಂಬ ಕಡಿಮೆ ಇದ್ದಾರೆ. ಎಷ್ಟು ಜನ ಕಡಿಮೆ ಇದ್ದಾರೆ.
ಬಾಯ್ ಬಾಯ್ ಗೇಮ್ಸ್ಗೆ. ಅಷ್ಟೇ ನಮ್ಮದು ಒಂದೊಂದು ವಿಸಿಟ್.